ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಏಕಪಾದ ಪ್ರಸರಣಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಏಕಪಾದ ಪ್ರಸರಣಾಸನ ಅಂದ್ರೆ ಅಡಿಯಿಂದ ಮುಡಿಯವರೆಗೆ ದೇಹವನ್ನ ಸದೃಢಗೊಳಿಸೋದು ಮತ್ತು ಅಡಿಯಿಂದ ಮುಡಿಯವರೆಗೆ ರೋಗ ಮುಕ್ತಗೊಳಿಸ್ತಕ್ಕಂತಹ ಒಂದು ಪ್ರಕ್ರಿಯೆ ಇದು. ತುಂಬಾ ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು. ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ರಕ್ತ ಸಂಚಾರ ಉತ್ತಮ ಆಗ್ತದೆ ಮತ್ತು ನಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್ ಕೊಬ್ಬಿನಾಂಶ ಕರಗೋದಕ್ಕೆ, ಅದು ರಕ್ತದಲ್ಲಿರ್ತಕ್ಕಂತಹ ಕೊಬ್ಬಿನಾಂಶ ಕರಗೋದಕ್ಕೆ ತುಂಬಾ ತುಂಬಾ ಸಹಕಾರಿಯಾಗಿರ್ತಕ್ಕಂಥದ್ದು. ಬನ್ನಿ ಜೊತೆಗೆ ಮಾಡ್ಕೊಂಡು ಹೋಗೋಣ. ಎಫೆಕ್ಟಿವ್ ಆಗಿದೆ. ಆ, ಮೊದಲನೇ ಸರಿನೇ ಹೆಚ್ಚು ಮಾಡ್ಕೊಳಕ್ ಹೋಗ್ಬಿಡಿ, ಸಾಧ್ಯ ಆದಷ್ಟು ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಮಾಡ್ಕೊಳ್ತಾ ಬರೋಣ ಬನ್ನಿ. ನೋಡಿ, ಸಮಸ್ಥಿತಿಯಿಂದ ಮುಂದೆ ಮ್ಯಾಟ್ ಎಡ್ಜಿಗೆ ಬಂದ್ಬಿಟ್ಟು ನೇರವಾಗಿ ನಿಂತ್ಕೊಳ್ಬೇಕು ತಾಡಾಸನ ಸ್ಥಿತಿಗೆ. ತಾಡಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಕಾಲನ್ನ ಸಾಧ್ಯ ಆದಷ್ಟು ಹಿಂದೆ ಇಡಿ. ನಿಮ್ಮ ಎಡಮಂಡಿ ನೋಡಿ ಎಲ್ ಶೇಪಲ್ಲಿ ಇರಬೇಕು. ಇಲ್ಲಿಂದ ನಿಮ್ಮ ಕತ್ತನ್ನು ಎತ್ಕೊಳ್ಬೇಕು. ಇನ್ಹೇಲ್ ಡೀಪ್ಲಿ, ಉಸಿರನ್ನ ದೀರ್ಘವಾಗಿ ಪಡ್ಕೊಳ್ತಾ ನೋಡಿ, ಸಾಧ್ಯ ಆದಷ್ಟು ಬಿಡಿ ದೇಹವನ್ನ, ಸ್ವಲ್ಪ ಉಸಿರನ್ನು ನಿಲ್ಲಿಸ್ತಾ ಎಕ್ಸೇಲ್. ನೋಡಿ, ಒಂದ್ ಕೈ ರೊಟೇಷನ್ ಆಗ್ಬೇಕು, ಮತ್ತೆ ಇಲ್ಲಿಗೆ ಬಂದ್ಬಿಡ್ಬೇಕು. Inhale deeply, exhale, inhale, exhale. ವಾಪಸ್ ಬಂದು ನೋಡಿ, ಈಗ ಆಪೋಸಿಟ್ ಕಾಂಪ್ಲಿಮೆಂಟ್ರಿ. ಬಲಗಾಲ ಹಿಂದೆ ಮಾಡಿದ್ವಿ, ಈಗ ಎಡಗಾಲನ್ನ ಹಿಂದೆ ಮಾಡ್ಕೊಳ್ಳೋಣ. ನಿಮ್ಮ ಕಾಲುಗಳನ್ನು ಜೋಡಿಸ್ಕೊಳ್ತಾ ನಿಮ್ಮ ಎಡಗಾಲನ್ನ ಹಿಂದೆ ಮಾಡ್ಕೊಳ್ಳೋಣ. ನೋಡಿ, ಬಲಗಾಲು ಎಲ್ ಶೇಪಲ್ಲಿ ಇರ್ಬೇಕು. ಇಲ್ಲಿಂದ ಕತ್ತನ್ನು ಸ್ವಲ್ಪ ಎತ್ಕೊಳ್ಳಿ. Inhale deeply, exhale. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ದೇಹವನ್ನು ಒತ್ತಡಮಯಗೊಳಿಸೋಣ. Exhale deeply, inhale, exhale.
ಹೀಗೆ ಪ್ರತಿದಿನ ಏಕಪಾದ ಪ್ರಸರಣಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರ ಮುಖೇನ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಮತ್ತು ವಾಯು ಸಂಚಾರವನ್ನು ಉತ್ತಮ ಮಾಡ್ಕೊಳ್ಳೋಣ, ದೇಹದಲ್ಲಿನ ಕೊಬ್ಬಿನ ಅಂಶವನ್ನು ಕರಗಿಸೋಣ ಅಂತ ಹೇಳ್ತಾ, ಬೆಂಗಳೂರಲ್ಲಿ ಪ್ರತಿ ವರ್ಷಕ್ಕೆ ನೂರು ದಿನ ಮಳೆ ಹುಯ್ಯುತ್ತೆ. ಈ ಮಳೆಯನ್ನ ಶೇಖರಣೆ ಮಾಡೋದು ಹೇಗೆ ಹೇಗೆ ಅಂದರೆ, ಮೊದಲೆಲ್ಲ ಕೆರೆ ಕಟ್ಟೆಗಳು ಕಲ್ಯಾಣಿಗಳಿದ್ವು, ಇವತ್ತು ಅದನ್ನೆಲ್ಲ ನಾವು ನಾಶ ಮಾಡಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಮಳೆ ನೀರಿನ ಕೊಯ್ಲು ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದ್ರ ಮುಖೇನ ಮಳೆ ನೀರನ್ನು ಭೂಮಿಗೆ ಮತ್ತೆ ಮರುಪೂರ್ಣ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.